ಬಿ ಎಸ್ ಯಡಿಯೂರಪ್ಪನವ್ರಿಗೆ, ವಿಜೇಂದ್ರ ಅವ್ರಿಗೆ, ಎಸ್ ಪಾಟೀಲ್ ನಡಹಳ್ಳಿ ಅವ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಬಲ್ಲ ಭಾರತ್ ಮಾತಾ ಕಿ ಮಾತಾ ಕಿ.
ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಮೈತ್ರಿಕೂಟವು ಐತಿಹಾಸಿಕ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ್ ಬಿಜೆಪಿ ಮಂಡಲ ವತಿಯಿಂದ ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿಯ ಹಿರಿಯ ಮುಖಂಡರಾದ ಪ್ರಭು ಕಡಿ ಮತ್ತು ಮಲ್ಕೇಂದ್ರಗೌಡ ಪಾಟೀಲ್ ಅವರು, ಬಿಹಾರ್ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹಾಗೂ ಇಂಡಿ ಗಠಬಂಧನ್ ಮೈತ್ರಿಕೂಟವು ಬಿಜೆಪಿ ಮತಗಳ್ಳತನ ಮಾಡಿದೆ ಎಂದು ಆರೋಪಿಸಿತ್ತು. ಆದರೆ ಬಿಹಾರದ ಪ್ರಜ್ಞಾವಂತ ಮತದಾರರು ಎನ್ಡಿಎಗೆ ಐತಿಹಾಸಿಕ ವಿಜಯ ನೀಡುವ ಮೂಲಕ ಈ ಆರೋಪಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ. ಕಾಂಗ್ರೆಸ್ ಕೇವಲ ಒಂದು ಸ್ಥಾನವನ್ನ ಪಡೆಯಲು ತಿಣುಕಾಡಿದೆ ಮತ್ತು ಹೀನಾಯವಾಗಿ ಸೋಲನ್ನ ಕಂಡಿದೆ ಎಂದು ಹೇಳಿದರು. ದೇಶದ ಜನತೆ ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ಜನಪ್ರಿಯತೆ ಮೇಲೆ ಸಂಪೂರ್ಣ ವಿಶ್ವಾಸವನ್ನ ಇಟ್ಟಿದ್ದಾರೆ. ಇದೇ ಮೊದಲ ಬಾರಿಗೆ ಬಿಹಾರದಲ್ಲಿ ಎನ್ಡಿಎ ಮೈತ್ರಿಯು ಇನ್ನೂರಕ್ಕೂ ಅಧಿಕ ಸ್ಥಾನಗಳಲ್ಲಿ ಗೆಲುವು ಸಾಧಿಸಿರುವುದು ಮೋದಿ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. ಕಾಂಗ್ರೆಸ್ ಪಕ್ಷವೇ ನಿರ್ನಾಮವಾಗುತ್ತಿದ್ದು, ನಮ್ಮ ರಾಜ್ಯದಲ್ಲಿ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಇದೇ ಗತಿ ಬರಲಿದೆ ಎಂದು ಎಚ್ಚರಿಸಿದರು.
ಮೋದಿಯವರು ಮಾಡಿದ ಸಾಧನೆಗಳನ್ನು ನೋಡಿ ಇವತ್ತ ಬಿಹಾರದಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯರೆಲ್ಲ ಕೂಡ ಅಲ್ಲಿ ಹೋಗಿ ವೋಟ್ ಚೋರಿ ಬಗ್ಗೆ ಎರಡು ತಿಂಗಳುಗಳಿಂದ ಅಲ್ಲಿ ಭಾರಿ ಹೋರಾಟಗಳನ್ನು ಅವ್ರು ಎಲ್ಲೆಲ್ಲಿ ವೋಟ್ ಚೋರಿ ಅಭಿಯಾನ ಮಾಡ್ಯಾರ, ಎಲ್ಲೆಲ್ಲಿ ರ್ಯಾಲಿ ಮಾಡ್ಯಾರ, ಅಲ್ಲಿ ಒಂದು ಸೀಟ್ಗಳನ್ನು ಅವರು ಮಹಾಗಠಬಂಧನ್ ಎಲ್ಲಿ ಗೆದ್ದಿಲ್ಲ. ಯಾಕಂದ್ರ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಮೇನು. ಇವತ್ತ ನಾವು ದೇಶದಲ್ಲಿ ಮತದಾರರು, ಇವತ್ತು ಕಾಂಗ್ರೆಸ್ ಪಕ್ಷ ಹೇಳಿದವರು ಎಂತ ಗೋಬೆ ಕುಂದ್ರಸ್ತಾರಂದ್ರ ಈ ಇಲೆಕ್ಷನ್ ಕಮಿಷನರ್ ಮ್ಯಾಗ ಹೋರ ಇದು ನಡೆದ್ಬಿಡದ ಏನಂದ್ರ ಕಳಂಕ. ಅದ್ರ ತಕ್ಕ ಉತ್ತರ ಬಿಹಾರ್ ಮತದಾರರು. ಈ ದೇಶದ ಚುನಾವಣೆ ಆ ರೀತಿ ಅಲ್ಲ, ಇದು ಜನರ. ಇವತ್ತು ಅವ್ರು ಮಾತಾಡ್ತಕ್ಕಂಥದ್ದು ನೋಡ್ಬೇಕು. ಇನ್ನೇ ಟಿವಿ ಒಳಗ ಬಿಹಾರದ ಚುನಾವಣೆ ಇಲ್ಲ, ಅಲ್ಲಿ ಹಂಗಾತು ಇದು ಆತು ಅಂತ ಹೇಳಿ ಸುಳ್ಳು ಆಶ್ವಾಸನೆಗಳು ಹೇಳುದು. ಮೊದಲೇ ಒಪ್ಕೊಂಡ್ರೆ ಅವ್ರು ಒಂದು ವಾರದಿಂದ ಅಲ್ಲಿ ಮತಗಳದನಾಗಿದೆ, ಸೋಲ್ ಗ್ಯಾರಂಟಿ ಆದ ಸಂಬಂಧ ಅವ್ರ ಮತಗಳ ಪ್ರತನ ಆದಂತ ಹೇಳಿ ಅವರು ಮಾಡ್ತಕ್ಕಂಥ ಅಪಾದನಕ್ಕೆ ಇಡೀ ಬಿಹಾರ್ ಜನ ಇವತ್ತ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಏನಾಗೈತೆ ಅಂದ್ರ ಒಂದು ಸ್ಥಾನ ಬರ್ಬೇಕಾದ್ರೆ ಒದ್ದಾಡ ಅರವತ್ತೊಂದರಲ್ಲಿ ಒಂದು ಸ್ಥಾನ ಕಾಂಗ್ರೆಸ್ ಎಲ್ಲಿ ಹೋಗಿರ್ಬೇಕು. ಅವ್ರು ಕೂಡ ಮಿತ್ರ ಪಕ್ಷ ಆದಂತ ಆರ್ ಜೆ ಡಿ ಅವ್ರನ್ನ ಬಿಟ್ಟು ಹೋಗಿದ್ರೆ ಅವ್ರು ಅರವತ್ತು ಎಪ್ಪತ್ತು ಸೀಟ್ ಬರ್ತಿದ್ರು. ಕಾಂಗ್ರೆಸ್ ಕೂಡ ಕೂಡಿದಕ್ಕ ಇಪ್ಪತ್ನಾಲ್ಕಕ್ಕೆ ಬಂದಾರ. ಅಂದ್ರೆ ಬಂಧುಗಳೇ,
ಎರಡು ಆಯ್ತು ಆಯ್ತು ಒಂದು ಎಷ್ಟು ತೊಂಬತ್ತಾರು ಸೀಟು, ತೊಂಬತ್ತೈದು ತೊಂಬತ್ತಾರು ಬಿಜೆಪಿ, ಎಂಬತ್ತೈದು ಎಂಬತ್ತೈದರಿಗೆ ಜೆ ಡಿ ಯು. ಯೋಚನೆ ಮಾಡಬೇಕು. ತೊಂಬತ್ತು ಪರ್ಸೆಂಟ್ ಅಂದ್ರೆ ಎಲ್ಲೆಲ್ಲಿ ಪಕ್ಷದ ಸೀಟ್ ಸೀಟ್ಗಳು ಹಾಕಿ ಗೆಲ್ತಾನ ಯೋಚನೆ ಮಾಡಿ ಹಾಕಿದ ಕಾರಣ ಆ ಎಲ್ಲವೂ ಸೀಟು ಗೆದ್ದಿದ್ದಾರೆ. ಅವ್ರದ್ದೇನು ಪರಿಸ್ಥಿತಿ ಏನಾಗಿದೆ ಇವತ್ತು ನೋಡ್ಬೇಕು. ವಿರೋಧ ಪಕ್ಷ ಕಾಂಗ್ರೆಸ್ ಅಂತ ಆಗಳ ನಮ್ಮ ಇವರು ಚೆನ್ನಾಗಿ ಹೇಳಿದ್ರು ಮಲ್ಕೇಂದ್ರ ಅವರು. ಕಾಂಗ್ರೆಸ್ ಪಕ್ಷ ಪರಿಸ್ಥಿತಿ ಬಹಳ ಹೀನ ಇದೆ. ಯಾಕೆ ಹೀನ ಆಗಿದೆ ಅಂದ್ರೆ, ಮೊನ್ನೆ ಸಿಂಧೂರ್ ಬಗ್ಗೆ ಒಂದು ಆ ಪಾಕಿಸ್ತಾನ ಮೇಲೆ ಇದನ್ನ ಮಾಡಿದಾಗ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಇವ್ರು. ಎಲ್ಲಿ ಹೋಗ್ತದೆ ನಿಮ್ಗೆ ದೇಶ ಬಗ್ಗೆ? ಎಲ್ಲಿ ಪಕ್ಷನ ಮುಖ್ಯ ದೇಶ ಮುಖ್ಯ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಮಗೆ. ನಮ್ಮ ದೇಶದ ಜನ ಪುಲ್ವಾಮಾದಲ್ಲಿ ಸತ್ತಂದ್ರ ಬಗ್ಗೆ ಅವ್ರು ಕಳಕಳಿಲ್ಲ. ಅವ್ರ ತಾಯಂದರ ತಮ್ಮ ಕಣ್ಣಲ್ಲಿ ಕಳ್ಕೊಂಡು ಅವ್ರ ಬಗ್ಗೆ ಕಳಕಳಿಲ್ಲ ಅವ್ರಿಗೆ. ಒಳ್ಳೆ ಅದು ಹ್ಯಾಂಗ ಮಾಡಿ ನೀವು ಮಾಡಿ ಸುಳ್ಳು ಅಂತ ಹೇಳುವಂತದನ್ನ ವಾದ ಮಾಡ್ತಾರೆ. ನಮ್ಮ ದೇಶದ ಪ್ರಧಾನಿಗಳ ಮೇಲೆ ನಂಬಿಕೆ ಇದೆ. ಎಲ್ಲಾರು ಏನು ಘಟನೆ ಆದ್ರೆ ಏನ್ ಹೇಳ್ತಾರೆ ಮೋದಿ ಅಂತ ಅಂತ ಮಟ್ಟಿಗೆ ಮೇಲ್ಮಟ್ಟ ತಗೊಳ್ಳಂತ ಕೆಲಸ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮೋದಿ ಅವರು. ನೀವು ಎಲ್ಲಿದ್ದೀರಿ? ಸುಮ್ ಸುಮ್ಮನೆ ಏನೇ ಸುಳ್ಳು ಹೇಳ್ತಾ ಇದ್ರಿ, ಅದು ಸುಳ್ಳು ಬಿಡ್ರಿ. ಇನ್ನೂ ಮುಂದೆ ಕೆಳಗಡೆ ಹೋಗ್ತೀವಿ ನೀವು ತಿಳ್ಕೊಂಡ್ರಿ ಎಷ್ಟೋ ಬಹುಶಃ ಇದೊಂದು ಬೇರೆ ವಾದ ಮತ್ತೆ ಈ ಕರ್ನಾಟಕದಲ್ಲಿ. ಏ ಆಯ್ತು, ಅವ್ರ ಗಟ್ಟೆ ಇವ್ರ ಗಟ್ಟೆ, ಇವ್ರ ಲೂ ಇವ್ರ ಲೂಸ್. ಎಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲಿ ಯಾವುದು ಗಟ್ಟಿಲ್ಲ. ಇದು ಮತದಾರರು ಅಲ್ಲಿ ಕೊಟ್ಟ ಉತ್ತರ, ಇಲ್ಲಿ ಮತದಾರರು ಉತ್ತರ ಕೊಡ್ತಾರೆ ಬರ್ತಾಕ ದಿನಗಳಲ್ಲಿ.
ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಕಾಂಗ್ರೆಸ್ಗೆ ಸರಣಿ ಸೋಲು. ಬಿಜೆಪಿ ಮುಖಂಡರಾದ ಸಿದ್ದರಾಜ್ ಹೊಳಿ, ಹರೀಶ್ ನಾಟಿಕರ್ ಮತ್ತು ಸಂಗಮ್ಮ ದೇವರಳ್ಳಿ ಮಾತನಾಡಿ, ಬಿಹಾರ ಚುನಾವಣೆಯ ಫಲಿತಾಂಶದ ನಂತರವೂ ರಾಹುಲ್ ಗಾಂಧಿ ಸೇರಿದಂತೆ ರಾಜ್ಯ ಕಾಂಗ್ರೆಸ್ ನಾಯಕರು ಮತ್ತೆ ಮತಗಳ್ಳತನದ ಆರೋಪ ಮಾಡುತ್ತಿದ್ದಾರೆ. ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಕಾಂಗ್ರೆಸ್ ಸರಣಿಯಾಗಿ ಸೋಲು ಕಾಣುತ್ತಿದ್ದರೂ ಅವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಬಿಹಾರ್ ಫಲಿತಾಂಶದ ನಂತರ ಮುದ್ದೇಬಿಹಾಳ್ ಕಾಂಗ್ರೆಸ್ ಮುಖಂಡರು ಸಹ ಮಾಯವಾಗಿದ್ದಾರೆ ಎಂದು ವ್ಯಂಗ್ಯವಾಡಿದರು. ರಾಜ್ಯದಲ್ಲಿ ಈಗ ಚುನಾವಣೆ ನಡೆದರೆ ಬಿಜೆಪಿ ಬಿಹಾರಕ್ಕಿಂತ ಹೆಚ್ಚಿನ ಸ್ಥಾನವನ್ನು ಗಳಿಸಿ ಅಧಿಕಾರಕ್ಕೆ ಬರುತ್ತದೆ. ಬರಲಿರುವ ದಿನಗಳಲ್ಲಿ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿದ್ದು, ನಮ್ಮ ಮತಕ್ಷೇತ್ರದಲ್ಲಿ ನಡಹಳ್ಳಿಯವರು ಬಿಜೆಪಿ ಶಾಸಕರಾಗಿ ಪುನರ್ ಆಯ್ಕೆಯಾಗಲಿದ್ದಾರೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಕಾಣಕತ್ಯಾವು. ಎಷ್ಟು ದೇಶಕ್ಕೆ ಅವ್ರದ್ದು ದುರ್ದೈವ ಪರಿಸ್ಥಿತಿ ಅದ. ಚೋರಿ ಮತದಾನ, ಆ ಮತದಾನ ಏನೇನೋ ಹೇಳ್ತಿದ್ದಾವ. ಸಣ್ಣ ಹುಡುಗ, ಇನ್ನ ಲಗ್ನ ಆಗಿಲ್ಲವ, ಗಾಂಧಿ ಮಂತಂದ್ ಹುಡುಗ. ಈ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನ, ಜ್ಞಾನವನ್ನ, ಆದರ್ಶ ರಾಜಕಾರಣವನ್ನ, ನಾನ್ ಕರಪ್ಷನ್ ಆಗಿ ಈ ದೇಶವನ್ನ ಭದ್ರತೆಯಿಂದ ಸುರಕ್ಷಿತವಾಗಿ ನಡೆಸುವಂತ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಜೋಡಿಗೆ ಸವಾಲಾಗ್ತಿದ್ದ ಈ ಹುಡುಗ. ಇವತ್ತು ಮುದ್ದೇಬಿಹಾಳದ ಕಾಂಗ್ರೆಸ್ ಅವ್ರು ಎಲ್ಲಿದ್ದೀರಿ? ಒಬ್ರು ಕಾಣಲಾಗಿರಿ.
ಸ್ವಲ್ಪ ಹಗ್ಗ ತಗೊಂಡು ಹೋಗ್ಬಿಡ್ರಿ ನೀವು. ಎರಡೂವರೆ ವರ್ಷ ಆಯ್ತು. ಹೆಂಗಾದ್ರು ಈಗ ನಿಮ್ಮದು ಕ್ರಾಂತಿ ಗೀಂತಿ ನವೆಂಬರ್ ಅನ್ನಕತ್ತೀರಿ, ನೀವು ಉಳಿದ ಇಲ್ಲ. ಏನಾರ ಒಂದ್ ಇಪ್ಪತ್ ಮೂವತ್ ಕಾಂಗ್ರೆಸ್ ಬಂದ್ರ ಸ್ವಲ್ಪ ಕರ್ನಾಟಕದಾಗ ನೀವು ಕಾಂಗ್ರೆಸ್ ಆರಾಮ್ ಇರ್ತಿದ್ರಿ. ಈಗ ಇರಲ್ಲ ನೀವು. ಭಾರತದ ಮತದಾರ ಈ ದೇಶಕ್ಕೆ, ಈ ಭಾರತದ ಪ್ರತಿ ರಾಜ್ಯಕ್ಕೆ ಭಾರತೀಯ ಜನತಾ ಪಕ್ಷ ಮಾತ್ರ ಜನರನ್ನ ಸುರಕ್ಷಿತವಾಗಿ ಆಡಳಿತ ಮಾಡಿ ಸದೃಢ ಭಾರತಕ್ಕಾಗಿ ಭಾರತೀಯ ಜನತಾ ಪಕ್ಷನೇ ಅನ್ನೋದನ್ನ ಬಿಹಾರ ಚುನಾವಣೆಯೊಳಗ ತೋರಿಸ್ಕೊಟ್ಟಾರ. ನಿಮಗ್ ವಿರೋಧ ಪಕ್ಷ ಆಗ್ಲಾಕನು ನಿಂಬಲ್ಲಿ ಮೆಂಬರ್ ಇಲ್ಲ. ಅವ ಯಾದವ್, ಅವನು ಒಬ್ಬ ಸಣ್ಣ ಹುಡುಗ, ಹಿಂದಕ್ಕ ಅವ್ರ ಅಪ್ಪ ಅವರವ್ವ ರಾಬ್ಡಿ ದೇವಿ ಆ ರಾಜ್ಯನ ಮಾರಿಬಿಟ್ಟಿದ್ರು. ಅವೆಲ್ಲ ಚುನಾವಣೆ ಪತ್ರಕರ್ತರ ಬರೀರಿ, ನಿಮ್ಮ ಎಲ್ಲ ಸಮೀಕ್ಷೆ ಸುಳ್ಳಂತ, ಕಾಂಗ್ರೆಸ್ಸೇ ಬರ್ತದಂತ ಅಲ್ಲಿ. ಅದಕ್ಕ ಅವರೆಲ್ಲ ಇವತ್ತ ಬಾಲ ಮುಚ್ಕೊಂಡು ಓಡಿ ಹೋಗ್ಯಾರ. ಬರುವಂತ ದಿನದಾಗ ನಾವೆಲ್ಲರೂ ಸೇರಿ ಕರ್ನಾಟಕದಾಗ ಭಾರತೀಯ ಜನತಾ ಪಕ್ಷ ಆಡಳಿತ ತರ್ಲಿಕ್ಕೆ ಹೆಗಲು ಕೊಟ್ಟ ಕೆಲಸ ಇಲ್ಲೆಲ್ಲರೂ ಮಾಡ್ತೀವಿ. ಹೊತ್ತೆ ಬೆಳೆದಾಗ ಮತ್ತೊಮ್ಮೆ ಎಸ್ ಪಾಟೀಲ್ ನಾಡಳ್ಳಿ ಅವ್ರನ್ನ ಶಾಸಕರನ್ನಾಗಿ ಮಾಡ್ತೀವಿ ಅಂತ ಹೇಳಿ ನಾನು ಎರಡು.
ಮುಂದಿನ ದಿನಮಾನದಲ್ಲಿ ಸುಮಾರು ಈಗಲೇ ಕೂಡ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಆದ್ರೆ ಅಲ್ಲಿ ಬಂದಂತ ಫಲಿತಾಂಶ ಅದಕ್ಕಿಂತನೂ ಹತ್ತು ಪರ್ಸೆಂಟ್ ಜಾಸ್ತಿ ಬರ್ತದೆ ಅನ್ನುವಂತ ಮಾತನ್ನು ಕೂಡ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಪ್ರತಿದಿನ ಪ್ರತಿನಿತ್ಯ ಇವ್ರು ಮಾಡ್ತಕ್ಕಂತ ಕೆಲಸ, ಇವ್ರು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಏನ್ ಕಮಿಷನ್ ತಗೊಂಡು ಇವತ್ತ ಕಾಮಗಾರಿಗಳನ್ನು ಯಾವುದೇ ಪೂರ್ಣ ಮಾಡಿಲ್ಲ. ಇಂಥ ಒಬ್ಬ ವರಿಷ್ಠ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಇರಬಾರದು ಅನ್ನುವಂತ ಧಿಕ್ಕರಿಕೆಯನ್ನು ನಾವು ಇವತ್ತು ಹೇಳ್ತಾ, ಮುಂದಿನ ದಿನಮಾನದಲ್ಲಿ ಈಗ ಹೇಗೆ ಬಿಹಾರದಲ್ಲಿ ಪ್ರತಿ ನಾಲ್ಕು ಮನೆಗೆ ಒಬ್ಬ ಯು- ಒಬ್ಬ ಯುವಕ ಹೆಂಗ್ ರೆಡಿ ಆಗಿದ್ದ, ಅದೇ ರೀತಿಯಾಗಿ ನಾವು ಪ್ರತಿ ನಾಲ್ಕು ಮನೆಗೆ ಇಬ್ರು ಯುವಕರನ್ನು ರೆಡಿ ಮಾಡಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎರಡ್ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಸುಮಾರು ಎರಡ್ನೂರು ಕ್ಷೇತ್ರಗಳನ್ನು ನಾವು ಬಿಜೆಪಿಯಿಂದ ಗೆಲ್ತೀವಿ ಅಂತ ಮಾತನ್ನು ಹೇಳಿ.
ಮಂಡಲದಿಂದ ಏನ್ ನಾವು ಈಗ ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ, ಇದು ಇನ್ನು ಮೇಲೆ ಪ್ರತಿದಿನ ವಿಜಯೋತ್ಸವ ಆಚರಿಸುವಂತ ರಿಸಲ್ಟ್ ನಮ್ಮ ದೇಶದಲ್ಲಿ ಬರಲಿ ಅನ್ನುವ.
ವಿಜಯೋತ್ಸವದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಗುರುನಾಥ್ ಬಿರಾದಾರ್, ಶ್ರೀಶೈಲ್ ದೊಡ್ಮನಿ, ಮಲ್ಲಣ್ಣ ತಂಗಡಿಗೆ, ಶಂಕರಗೌಡ ಶಿವನಗಿ, ವಿಕ್ರಮ್ ಓಸ್ವಾಲ್, ಮಾಣಿಕ್ ಚಂದ್ ದಂಡಾವತಿ, ಸೋಮಶೇಖರ್ ಮೇಟಿ, ಬಿಪಿ ಕುಲಕರ್ಣಿ, ಸಂಜಯ್ ಬಾಗೇವಾಡಿ, ನಾಗೇಶ್ ಕವಡಿಮಟ್ಟಿ, ಅನಿಲ್ ರಾಠೋಡ್, ಸಂಗಮೇಶ್ ಗುಂಡಕ್ನಾಳ್, ರಾಜು ಬಳ್ಳೊಳ್ಳಿ, ಅಶೋಕ್ ಚಿನಿವಾರ್, ಪರಶುರಾಮ್ ನಾಲ್ತೋಡ್, ಸಂಗಣ್ಣ ಹತ್ತಿ, ಶ್ರೀಕಾಂತ್ ಹಿರೇಮಠ್, ಸಂಗನಗೌಡ ಪಾಟೀಲ್, ಶಂಕರ್ ಕಡಿ, ಶೇಖರ್ ಡಬಳಗಿ, ರಾಜು ಹೊಳಿ, ಶಿವರಾಜ್ ರಾಠೋಡ್, ಗೌರಮ್ಮ ಹುನಗುಂದ್, ರೇಖಾ ಕಂಡುಗೋಳಿ, ಪ್ರೇಮ ಕಂಬಾರ್ ಸೇರಿದಂತೆ ಪಕ್ಷದ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಭಾಗವಹಿಸಿದ್ದರು.